Hello my dear YouTube family, welcome back to Neetha tarot reading. ಇವತ್ತು ನಾನು ಯಾವ ವಿಚಾರವಾಗಿ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಮ್ಮ ಜೀವನದಲ್ಲಿ ಏನೇ ಗೊಂದಲಗಳು ನಡೀತಾ ಇರಲಿ, ಏನೇ ಒಂದು ಸನ್ನಿವೇಶಗಳು ನಡೀತಾ ಇರಲಿ, ಏನೇ ಒಂದು ಕಹಿ ಘಟನೆಗಳು ನಡೆದಿರಲಿ, ನಡೀತಾ ಇರಲಿ, ಇದಕ್ಕೆಲ್ಲ ಕಾರಣ ಏನು ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಹಾಗೆ ಇದಕ್ಕೆಲ್ಲ ನೀವು ಏನು ಮಾಡ್ಕೊಳ್ಬೇಕು, ಯಾವ ವಿಚಾರದಲ್ಲಿ ಎಚ್ಚರಿಕೆ ಇರಬೇಕು, ಯಾರಿಂದ ಎಚ್ಚರಿಕೆ ಇರಬೇಕು, ಏನಾಗ್ತಿದೆ ನಿಮ್ಮ ಲೈಫಲ್ಲಿ, ಇದು ನೀವು ಅನುಭವಿಸ್ಲೇಬೇಕಿತ್ತಾ, ನಿಮ್ಮ ಡೆಸ್ಟಿನಿಯಲ್ಲಿ ಇದು ಬರ್ದಿತ್ತಾ ಅನ್ನೋದೇ ಇವತ್ತಿನ ರೀಡಿಂಗ್. ಇದು ಬರ್ದಿತ್ತಾ ಅಥವಾ ಬೇರೆಯವರಿಂದ ನೀವು ಇಷ್ಟು ಈ ಸಂಕಟದ ಅನುಭವಿಸ್ತಾ ಇದ್ದೀರಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಎಂದಿನಂತೆ ಎರಡು ಕಾರ್ಡ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇದು ಇಂಥವ್ರಿಗೆ ರೆಸುನೇಟ್ ಆಗತ್ತಾ, ಇಂಥವ್ಳಿಗೆ ರೆಸುನೇಟ್ ಆಗತ್ತಾ ಅದೆಲ್ಲ ಇಲ್ಲ. ಯಾರೆಲ್ಲ ಯಾವುದೋ ಒಂದು ವಿಚಾರದಲ್ಲಿ ತುಂಬ ಸಂಕಷ್ಟದಲ್ಲಿ ನೀವು ನೋವನ್ನು ಅನುಭವಿಸ್ತಾ ಇರ್ಬೋದು, ಅಥವಾ ನೋವಿನ ಸನ್ನಿವೇಶಗಳು ನಿಮ್ಮ ಜೀವನದಲ್ಲಿ ನಡೀತಾ ಇರ್ಬೋದು. ಅದಕ್ಕೆ ಕಾರಣ ಏನು, ಇದನ್ನ ಇದರಿಂದ ಪಾರಾಗೋದು ಹೇಗೆ, ಇದರಿಂದ ಕಾರಣ ಏನು, ಮುಂದೇನಾಗತ್ತೆ, ಹಿಂದೇನಾಗಿತ್ತು, ಈ ಈಗ ಏನಾಗ್ತಾ ಇದೆ, ಮುಂದೇನಾಗತ್ತೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ನೀವು ನಂಬುವ ದೈವ ದೇವರ ಹೆಸರನ್ನ ಮೂರು ಬಾರಿ ಹೇಳ್ತಾ ಈ ಒಂದು ರೀಡಿಂಗ್ನ ನೋಡ್ಬೇಕಾಗತ್ತೆ. ಯಾವುದೇ ಸಂಕಷ್ಟದಲ್ಲಿರಲಿ, ಯಾವುದೇ ನೋವಲ್ಲಿರಲಿ, ಏನೇ ಇರಲಿ, ಅದು ಯಾರೇ ಆಗಿರಬಹುದು, ಪ್ರತಿಯೊಬ್ಬರಿಗೂ ರೆಸೊನೇಟ್ ಆಗತ್ತೆ ಈ ರೀಡಿಂಗ್ ಅಂತ ಹೇಳ್ಬೋದು. ಹಾಗೆ ನೀವು ನಂಬುವ ದೈವ ದೇವರಿಂದ ಕೂಡ ಏನು ಸಂದೇಶ ಬರುತ್ತೆ ಅನ್ನೋದು ಕೂಡ ಇವತ್ತಿನ ರೀಡಿಂಗಲ್ಲಿ ನಾನು ನೋಡ್ತಾ ಇದ್ದೀನಿ. ಎಂದಿನಂತೆ ಎರಡು ಕಾರ್ಡ್ಗಳನ್ನ ಇಟ್ಟಿದ್ದೀನಿ. ಎರಡು ಕಾರ್ಡ್ಗಳ ಮೇಲೆ ಎರಡು ಎರಡು ಸ್ಟೋನ್ ಇಟ್ಟಿದ್ದೀನಿ. ನೀವು ನಂಬಿರುವಂತಹ ದೈವ ದೇವರ ಹೆಸರನ್ನ ಹೇಳಿದ್ಮೇಲೆ ಯಾವ ಕಾರ್ಡ್ ಇರುವ ಸ್ಟೋನ್ ನಿಮ್ಮ ಮನಸ್ಸಿಗೆ ತುಂಬಾ ಹತ್ರ ರೆಸೊನೇಟ್ ಆಗ್ತಿದೆ, ಆ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. I hope ನೀವು ಸೆ ಒಂದು ಕಾರ್ಡ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ. ಯಾರೆಲ್ಲ ಮೊದಲನೆಯ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ನೋಡೋಣ ಏನಾಗಿದೆ ಅಂತ ಹೇಳಿ. ಓಕೆ, ಹಾಗೆ ಯಾರಿಗೆಲ್ಲ ಇಂಡಿವಿಜುವಲ್ ಆಗಿ ಪರ್ಸನಲ್ tarot ರೀಡಿಂಗ್ ಸೆಷನ್ ಬೇಕು ಅನ್ನೋದಾದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತೊಗೊಳ್ಬೇಕಾಗತ್ತೆ. ಯಾರೆಲ್ಲ ಈ ಸ್ಟೋನ್ ಈ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ ನೋಡೋಣ. ನೀವು ಯಾವುದಾದ್ರೂ ಒಂದು ವಿಚಾರಕ್ಕೆ ತುಂಬಾ ನೊಂದಿದ್ರೆ ಅಥವಾ ನಿಮ್ಮ ಜೀವನದಲ್ಲಿ ಆ ಕಹಿ ಘಟನೆಯ ಸನ್ನಿವೇಶಗಳು ನಡೀತಾ ಇದ್ದರೆ, ಆ ನೋವು ತುಂಬಾ ಸಂಕಟ ಅನುಭವಿಸ್ತಾ ಇದ್ರಿ, ಹೇಳ್ಕೊಳಕ್ಕಾಗದೆ ಬಿಡೋಕ್ಕಾಗದೆ, ಇದು ಪ್ರತಿಯೊಬ್ಬರಿಗೂ ವಯಸ್ಸಾದವ್ರಿಗೂ ರೆಸೊನೇಟ್ ಆಗಿರುತ್ತೆ, ವಯಸ್ಸಿರೋರ್ಗೂ ರೆಸೊನೇಟ್ ಆಗುತ್ತೆ, ಹುಡುಗ ಹುಡುಗಿ, ಆಂಟಿ ಅಂಕಲ್, ಅಪ್ಪ ಅಮ್ಮ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ರಿಗೂ ರೆಸೊನೇಟ್ ಆಗುತ್ತೆ ಅಂತ ಹೇಳ್ಬೋದು. ಯಾಕೆಂದರೆ ಪರ್ಟಿಕ್ಯುಲರಾಗಿ ಒಂದು ಮೆಸೇಜ್ ಹಾಕ್ಬಿಡ್ತೀರಿ, ಇದು ಲವರ್ಸಿಗೆ ರೆಸೊನೇಟ್ ಆಗುತ್ತಾ, ಏನೋ ಲವರ್ಸ್ಗಳ್ದು ಮಾಡಿರೋದು ಜಾಸ್ತಿನೇ ವಿಡಿಯೋದಲ್ಲಿ, ಬಟ್ ಆದರೆ ಪ್ರತಿಯೊಂದು ವಿಡಿಯೋನೂ ಅವ್ರಿಗೆ ರೆಸೊನೇಟ್ ಆಗಲ್ಲ, ಆಯಿತಾ? ಸೊ ಇಲ್ಲಿ ಸಿಕ್ಸ್ ಆಫ್ ಕಪ್ಸ್ ಇದೆ, ಸಿಕ್ಸ್ ಆಫ್ ಪೆಂಟಿಕಲ್ಸ್ ಇದೆ, ಹೈಬ್ರಿಸ್ಟಸ್ ಇದೆ, ಕ್ವೀನ್ ಆಫ್ ಪೆಂಟಿಕಲ್ಸ್ ಇದೆ. ಇಲ್ಲಿ ಕೆಲವೊಂದು ಎಮೋಷನ್ಸ್ಗಳು ನೀವು ಕೆಲವರ ಮೇಲೆ ಇಟ್ಟಿರೋದ್ರಿಂದ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಅದರಿಂದ ಹಣನೂ ಕೂಡ ಲಾಸ್ ಮಾಡ್ಕೊಂಡಿದ್ದೀರಿ. ಕೆಲವೊಂದು ಎಮೋಷನ್ಸ್ಗಳು ನೀವು ಯಾರ ಮೇಲಾದರೂ ಎಮೋಷನ್ಸ್, ಯಾರ ವಿಚಾರದಲ್ಲಿ ನೋವನ್ನು ತುಂಬ ಅನುಭವಿಸ್ತಾ ಇದ್ದೀರಲ್ಲ, ಆ ವ್ಯಕ್ತಿಯಿಂದ, ಆ ವ್ಯಕ್ತಿ ಹೆಣ್ಣಾಗಿರ್ಬೋದು, ಗಂಡಾಗಿರ್ಬಹುದು, ಮಗ ಮಗಳು, ಯಾರೇ ಏನೇ ಒಂದು ಸಂಬಂಧ ಇರ್ಬೋದು, ಅವರ ಅವ್ರ ಮೇಲೆ ನೀವು ಇಟ್ಟಿರುವ ಎಮೋಷನ್ಸ್ ಎಮೋಷನ್ಸಿಂದ ಏನಂತ ಹೇಳ್ತಾರೆ, ಅಷ್ಟೊಂದು ಕಾಳಜಿ, ಅಷ್ಟೊಂದು ಇದು, ನಿಮ್ಮ ಪ್ರೀತಿ ನಿಸ್ವಾರ್ಥದ್ದು, ಆ ಸಂಬಂಧ ಕೂಡ ಅಷ್ಟೇ ಅಷ್ಟೇ ನಿಸ್ವಾರ್ಥದ್ದು. ಹಾಗಾಗಿ ಆ ಎಮೋಷನ್ಸಿಂದ ನೀವು ಒಂದಷ್ಟು ಯಾವುದು ಸರಿ ಯಾವುದು ತಪ್ಪು ಅನ್ನುವ ರೀತಿ ಅದನ್ನು ನೀವು ನೋಡಲೇ ಇಲ್ಲ. ಕೆಲವೊಂದಷ್ಟು ಜನ ಆ ಆ ಯಾವ ವಿಚಾರದಲ್ಲಿ ಯಾರಿಂದ ನೀವು ನೋವು ಅನುಭವಿಸ್ತಾ ಇದ್ದೀರಲ್ಲ, ಅವರಿಂದ ಆ ಎಮೋಷನ್ಗೊಳಗಾಗಿ ಹಣ ಕಳ್ಕೊಂಡಿದ್ದು ಇದೆ, ಹಣದ ವಿಚಾರದಲ್ಲೂ ಇದೆ. ಬಟ್ ಯಾವ್ದು ಸರಿ ಯಾವ್ದು ತಪ್ಪು ಅನ್ನುವ ಒಂದು ಪರಿಜ್ಞಾನನೂ ನಿಮ್ಗೆ ಅನ್ನಿಸ್ಲಿಲ್ಲ. ಯಾವ್ದು ನಾನು ಹೇಗೆ ಮಾಡ್ತಾ ಇದ್ದೀನಿ, ನಾನು ಹೇಗೆ ಲೈಫ್ ಲೀಡ್ ಮಾಡಬೇಕು. ಬಟ್ ನಿಮ್ಮ ವ್ಯಕ್ತಿತ್ವ, ನಾನು ನಿಮ್ಮ ಎನರ್ಜಿ ನಾನು ನೋಡೋದಾದರೆ ಒಂದು ಬೇಗನೆ ಅಟ್ರಾಕ್ಟ್ ಆಗ್ತೀರಿ ನೀವೆಲ್ರಿಗೂ ಅಷ್ಟೇ. ಬೇಗ ನೀವು ಅಟ್ರಾಕ್ಟ್ ಆಗ್ತೀರಿ, ಬೇಗ ಎಲ್ರನ್ನೂ ನಂಬ್ತೀರಿ. ಸೊ ಇಲ್ಲಿ ನೀವು ಯಾರು ಈ ರೀಡಿಂಗ್ ನೋಡ್ತಾ ಇದ್ದೀರಲ್ಲ, ನಿಮಗೆ ಇಲ್ಲಿ ಭಗವಂತನ ಆಶೀರ್ವಾದ ಇದೆ. ಈ ಹಿಂದೆ ನೀವು ಮಾಡಿರುವ ಮಿಸ್ಟೇಕ್ಸ್ ಏನು ಗೊತ್ತಾ, ಅದು ಏನು ಹೇಳ್ತಾರೆ, ಆ ಎಮೋಷನ್ಸ್ಗೆ ಏನು ಹೇಳ್ತಾರೆ, ಒಂದು ಆ ಎಮೋಷನ್ಸ್ಗೆ ಕಟ್ಟಿಬಿದ್ದಿರೋದು, ಫ್ಯಾಮಿಲಿ ವಿಚಾರದಲ್ಲಾಗಿರ್ಬೋದು, ಏನೇ ಇರ್ಬೋದು, ಆ ನಿಮ್ಮ ಎಮೋಷನ್ಸ್ನ ಬೇರೆಯವರು, ನೀವು ಯಾವ ವ್ಯಕ್ತಿಯಿಂದ ಇವತ್ತು ನೋವು ಅನುಭವಿಸ್ತಾ ಇದ್ದೀರಲ್ಲ, ನಿಮ್ಮನ್ನ ಒಂದು ಬೇಡದ ರೀತಿಯಲ್ಲಿ ಬಳಸ್ಕೊಂಡಿದ್ದು, ನಿಮ್ಮ ಪ್ರೀತಿ ನಿಮ್ಮ ಕಾಳಜಿಗೆ ಅವರು ಒಂದಷ್ಟು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಅದು ಅದ್ರ ತಕ್ಕನಂಗೆ ಅವರು ಜೀವನ ನಿಮ್ಮೊಟ್ಟಿಗೆ ನಡೆಸಲಿಲ್ಲ ಒಂದು. ಹಾಗೆ ನೀವು ಇಟ್ಟಿರುವ ಎಮೋಷನ್ಸಿಗೆ ಅವರು ಮಂಕು ಬೂದಿ ಮಾಡಿಟ್ಟಿದ್ದಾರೆ ನಿಮ್ಮನ್ನ ಅಂತ ಹೇಳ್ಬೋದು. ಅದು ಯಾರೇ ಆಗಿರ್ಬೋದು, ಯಾರ ವಿಚಾರದಲ್ಲಿ ನೀವು ಇವತ್ತು ತುಂಬ ನೋವು ಅನುಭವಿಸ್ತಾ ಇದ್ದೀರಲ್ಲ, ನೀವಿಟ್ಟಿರುವ ನಂಬಿಕೆಗೆ ನಂಬಿಕೆ ದ್ರೋಹ ಮಾಡುವಂಥ ಕೆಲಸಗಳಾಗಿರ್ಬೋದು. ಹಣ ಕೊಟ್ಟು ನೀವು ಲಾಸ್ ಆಗಿದ್ದೀರಿ, ನಿಮ್ಮ ನೆಮ್ಮದಿನ ನೀವೇ ಕಳ್ಕೊಂಡಿದ್ದೀರಿ, ಹಣದಿಂದ ಆಗಿರ್ಬೋದು, ಏನೇ ಇರಬಹುದು. ಒಂದಷ್ಟು ನಿಮಗೆ ಭಗವಂತನ ಆಶೀರ್ವಾದ ಇದೆ ಅಂತ ಇರೋದ್ರಿಂದ ಇವತ್ತು ನೀವು ನೋವು ಅನುಭವಿಸ್ತಾ ಇದ್ದೀರಿ. ಬಟ್ ಆದರೆ ಯಾವುದೇ ಕಾರಣಕ್ಕೂ ಏನೋ ಭಗವಂತ ನಿಮ್ಮ ಕೈ ಬಿಟ್ಟಿಲ್ಲ. ಆ ಸಂದರ್ಭದಲ್ಲಿ ಯಾರೋ ಒಬ್ರು ಬಂದು ಸಾಂತ್ವನ ಹೇಳೋದು ಏನೋ ಒಂದು, ನೀವು ಇನ್ ಇಲ್ಲಿವರೆಗೂ ಹಣಕ್ಕಾಗಲಿ ಮತ್ತು ನಿಮ್ಮ ಏನಂತ ಹೇಳ್ತಾರೆ, ಒಂದು ಡಿಗ್ನಿಟಿಗಾಗಲಿ ಬೆಲೆ ಕೊಡುವಂಥ ವ್ಯಕ್ತಿಗಳು ನೀವಲ್ಲ. ನಿಮ್ಮೊಟ್ಟಿಗೆ ಯಾರಿರ್ತಾರೆ ಅವರನ್ನ ಆ ಟೈ ಆ ಸಮಯದಲ್ಲಿ, ಆ ಸಂದರ್ಭದಲ್ಲಿ ನಮ್ಮವರು ಅಂತ ನೀವು ಥಿಂಕ್ ಮಾಡ್ತೀರಲ್ಲ, ಸೊ ಅದೇ ಇವತ್ತಿಗೆ ನಿಮಗೆ ಹೊಡೆತ ಕೊಡ್ತಾ ಇರೋದು. ಅತಿಯಾದ ನಂಬಿಕೆ ಒಳ್ಳೆಯದಲ್ಲ. ಕೂಲಂಕುಷವಾಗಿ ನೀವು ಯೋಚನೆ ಮಾಡಬೇಕಾಗಿತ್ತು, ಏನೇ ಇರಬೇಕಾಗಿತ್ತು, ಏನೇ ಕಳ್ಕೊಂಡಿದ್ರು ಇವತ್ತು ಆ ವ್ಯಕ್ತಿಯಿಂದನೇ ನೀವು ಕಳ್ಕೊಂಡಿರ್ತೀರಿ. ನೆಮ್ಮದಿ ಕೂಡ, ಹಣ ಅಂತಲೇ ಅಲ್ಲ, ನೆಮ್ಮದಿ ಕೂಡ. ನೀವು ಇಟ್ಟಿರುವ ನಂಬಿಕೆಗೆ ಏನೋ ಒಂದು ನಂಬಿಕೆ ದ್ರೋಹ ಮಾಡೋದಾಗಿರ್ಬೋದು, ಅಥವಾ ನಿಮ್ಮನ್ನ ಹರ್ಟ್ ಮಾಡುವಂಥ ಕೆಲಸ ಆಗಿರಬಹುದು. ನಿಮಗೆ ಯಾವುದಾದ್ರೂ ಒಂದು ವಿಚಾರ ಆ ವ್ಯಕ್ತಿಯಿಂದ ಗೊತ್ತಾದಾಗ ಅದು ಹೇಗಂತ ಇದೆ ಅಂದರೆ, ಒಂದು ರೀತಿ ಸಿಡಿಲು ಬಡದಿರ ಬಡಿದ ರೀತಿ. ಒಂದೊಂದು ಸಲ ಕನ್ಫ್ಯೂಷನ್ಗೆ ಒಳಗಾಗ್ತೀರಿ, ಈ ವ್ಯಕ್ತಿನ ನಾನು ನಂಬಬೇಕಾ ನಂಬಾರ್ದಾ? ಇಲ್ಲಿ ನನಗೆ ಏನಾಗ್ತಿದೆ ಅಂತ ಹೇಳಿದ್ರೆ, ಇಲ್ಲಿ ನಿಮ್ಗೆ ಯಾವುದು ಗ್ರಹ ದೋಷ ಇಲ್ಲ, ಇಲ್ಲಿ ಯಾರೋ ನಿಮಗೆ ಬ್ಲ್ಯಾಕ್ ಮ್ಯಾಜಿಕ್ಕು ಮಾಟ ಮಂತ್ರ ಯಾವುದು ಮಾಡಿಸಿಲ್ಲ, ಇಲ್ಲಿ ನಿಮ್ಮದೇ ತಪ್ಪು. ಇವತ್ತು ನೀವು ನೋವು ಅನುಭವಿಸ್ತಾ ಇರೋದಕ್ಕೆ ಎಲ್ಲಾರನ್ನೂ ಬೇಗ ಬೇಗ ನಂಬೋದು, ಎಲ್ಲಾರನ್ನೂ ಬೇಗ ಬೇಗ ಏನು ತುಂಬ ಆವರಿಸ್ಕೊಳ್ಳೋದು, ಅದಕ್ಕೊಂದು ಲಿಮಿಟ್ ಅನ್ನೋದೇ ನಿಮ್ಮ ಲೈಫಲ್ಲಿ ನೀವು ಮಾಡ್ತಾ ಇಲ್ಲ. ಯಾರೇ ಆಗಿರ್ಬೋದು, ಏನೇ ಇರ್ಬೋದು, ವಸ್ತು ವಿಚಾರದಲ್ಲೂ ಅಷ್ಟೇ, ಅಷ್ಟೇ ಎಮೋಷನ್ಸು, ಅಷ್ಟೇ ಇದು. ಕೆಲವೊಂದು ಒಡವೆಗಳನ್ನ ನೀವು ಏನೋ ಪ್ಲೆಡ್ಜ್ ಮಾಡ್ದಾಗ್ಲಾಗಿರ್ಬೋದು, ಏನೇ ಇರ್ಬೋದು. ಇಲ್ಲಿ ಪೆಂಟಿಕಲ್ಸ್ ಕಾಣಿಸ್ತಾ ಇರೋದ್ರಿಂದ ಆ ಒಡವೆ ಮೇಲೂ ಕೂಡ ನೀವು ನಿಮ್ಗೊಂದು ಆ ಎಮೋಷನ್ಸ್ ಕ್ರಿಯೇಟ್ ಆಗಿಬಿಟ್ಟಿರತ್ತೆ. ಆ ಅದನ್ನು ಹೇಳ್ತಿರ್ದು ಅದು ಪ್ಲೆಡ್ಜ್ ಮಾಡಿ ಬಂದಮೇಲೆ ಅದಕ್ಕೊಂದಷ್ಟು ಮಂಕು, ಅಥವಾ ಅವ್ರು ಯಾರೋ ಏನೋ ಬೇಗ ಎಮೋಷನ್ಸ್ಗೊಳಗಾಗೋದು. ಸೊ ಇಲ್ಲಿ ಫೈವ್ ಆಫ್ ಸ್ವಾರ್ಡ್ಸ್ ಬಂದಿರೋದ್ರಿಂದ ನಿಮ್ಮನ್ನ ಮಿಸ್ಯೂಸ್ ಮಾಡಿಸ್ಕೊಳ್ಳೋ ಮಾಡ್ಕೊಳ್ಳೋದೇ ತುಂಬ ಜನ ಇದ್ದಾರೆ. ಒಂದಷ್ಟು ಜನ ನಿಮ್ಮನ್ನ ಇಲ್ಲೇನು ನಾನು ಹೇಳಿದ್ನಲ್ಲ, ಇಲ್ಲಿ ತುಂಬ ಹಿತವಾಗಿ ಮಾತಾಡುವ ರೀತಿ, ಬಟ್ ಆದರೆ ನಿಮ್ಮ ಬೆನ್ನ ಹಿಂದೆ ಒಂದಷ್ಟು ಜನ ಚೂರಿ ಹಾಕುವಂಥ ಕೆಲಸಗಳೇ ಇಲ್ಲಿ ಮಾಡೋದು ಜಾಸ್ತಿ. ನೀವು ಯಾರನ್ನ ತುಂಬ ನಂಬ್ತೀರಲ್ಲ ಅವರಿಂದ ನಿಮಗೆ ಬೇಗನೆ ನೋವು ಒಳಗಾಗತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಹುಡುಗಿ ಇದ್ದಾಳೆ, ಹಂಗಂತ ಇದು ಹುಡುಗಿಗೆ ರೆಸೊನೇಟ್ ಆಗತ್ತೆ ಅಂತಲ್ಲ, ನಿಮ್ಮ ನಿಮ್ಮ ಲೈಫಲ್ಲಿ ಇದೇ ರೀತಿನೇ ನಡೀತಾ ಇರೋದು. ಸಿ, ಬೇಗ ನಂಬೋದು, ನಂಬ್ದವ್ರಿಂದನೇ ನಿಮಗೆ ಮೋಸ ಜಾಸ್ತಿ ಯಾವಾಗ್ಲೂ. ಇಲ್ಲಿ ನಾನು ಮತ್ತೊಮ್ಮೆ ಹೇಳ್ತೀನಿ, ಇಲ್ಲಿ ಗೃಹ ದೋಷ ಇಲ್ಲ, ನಿಮ್ಮ ಜಾತಕದಲ್ಲಿ ದೋಷ ಇಲ್ಲ, ಏನಿಲ್ಲ. ನಿಮ್ಮ ಎಮೋಷನ್ಸ್, ನಿಮ್ಮ ವರ್ತನೆ ಈ ರೀತಿ ನಿಮ್ಮನ್ನ ಆಡಿಸ್ತಾ ಇದೆ. ಇಲ್ಲಿ ವೀಲ್ ಆಫ್ ಫಾರ್ಚೂನ್ ಬಂದಿರೋದ್ರಿಂದ ನಿಮ್ಗೆ ಏನಿದೆ ಇವತ್ತು, ಇವತ್ತಿನ ದಿನ ನೀವೇನೇನು ಅನುಭವಿಸ್ತಾ ಇದ್ದೀರಲ್ಲ, ಈ ಈ ನೋವಿಂದ ಹತ್ತಿರದಲ್ಲಿದೆ, ಈ ನೋವಿಂದ ಒಂದಷ್ಟು ಸಮಾಧಾನ ಸಿಗುವಂತಹ ಸಾಧ್ಯತೆ ಹೆಚ್ಚಿದೆ. ಸಡನ್ ಚೇಂಜ್ ನಿಮ್ಮ ಜೀವನದಲ್ಲಿ. ಈಗೇನು ಯಾವ ವಿಚಾರದಲ್ಲಿ ನೋವು ಅನುಭವಿಸ್ತಾ ಇದ್ದೀರಿ, ಏನೇ ಒಂದು ಏನೇ ಒಂದು ಲಾಸ್ ಮಾಡ್ಕೊಂಡಿದ್ದೀರಿ, ಏನೇ ಇರಬಹುದು, ಸಡನ್ ಚೇಂಜ್ ಅನ್ನೋದು ನಿಮ್ಮ ಜೀವನದಲ್ಲಿದೆ. ಈ ಹೇಳ್ತಾರಲ್ಲ, ದೋಸೆ ಮಕ್ ಮಗ್ಚಾಕ್ದಂಗೆ ಜೀವನ. ಆರು ಗಂಟೆ ಇರುವ ಮುಳ್ಳು ಹನ್ನೆರಡು ಗಂಟೆಗೆ ಬರುತ್ತೆ, ಹನ್ನೆರಡು ಗಂಟೆಗಿರುವ ಮುಳ್ಳು ಆರು ಗಂಟೆಗೆ ಬರುತ್ತೆ. ಆ ರೀತಿ ನಿಮ್ಮ ಲೈಫ್ ಸಡನ್ ಚೇಂಜ್. ಯಾರು ನಿಮ್ಗೆ ಇವತ್ತು ಏನೇ ನೋವು ಅನುಭವಿಸಿರ್ಬೋದು, ನೋವು ಕೊಟ್ಟಿರ್ಬೋದು, ಏನೇ ಮಾಡಿರ್ಬೋದು, ಆ ನೋವು ಅವ್ರು ಅನುಭವಿಸುವಂತಹ ಸಮಯನೂ ನೀವು ನೋಡ್ತೀರಿ. ಯಾಕೆ ಅಂದರೆ ನೀವು ಕೆಟ್ಟದ್ದೇನು ಮಾಡೇ ಇಲ್ಲ, ಅವರನ್ನ ಹಚ್ಕೊಂಡಿದ್ದು ಯಾವುದೇ ವ್ಯಕ್ತಿ ಆಗಿರ್ಬೋದು, ಏನೇ ಇರ್ಬೋದು, ಯಾರಿಂದ ಯಾರ ವಿಚಾರದಲ್ಲೇ ನೋಡಿ, ಇದು ಮಕ್ಕಳದ್ದಾಗಿರ್ಬೋದು, ಏನೇ ಇರ್ಬೋದು. ಸೊ ಇಲ್ಲಿ ನೀವು ಒಂದಷ್ಟು ಒಂಟಿಯಾಗಿರೋದಕ್ಕೆ ಬಯಸ್ತಾ ಇದ್ದೀರಿ. ದಯವಿಟ್ಟು ನೀವೀಗ ಒಂಟಿಯಾಗಿ ಇರೋದೇ ಉತ್ತಮ. ಯಾಕೆ ಅಂತ ಹೇಳ್ತೀನಿ ಕೇಳಿ. ನೀವು ಬೇರೆಯವ್ರೊಟ್ಟಿಗೆ ಕಾನ್ವರ್ಸೇಷನ್ ಮಾಡೋದು, ಅದನ್ನು ರಿವೈಂಡ್ ಮಾಡ್ಕೊಳ್ಳೋದು, ನಿಮಗೆ ನೀವೇ ರಿವೈಂಡ್ ಮಾಡ್ಕೊಳ್ಳೋದು, ಹೇಳ್ತಾ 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 ಎಮೋಷನ್ಸ್ ಹಾಕ್ಬಿಡೋದು. ನನಗೆ ಈ ಥರ ಮೋಸ ಆಗೋಯ್ತು, ಅಥವಾ ನಾನು ಇನ್ನೇನು ನಂಬಿದ್ದೆ, ಅಯ್ಯೋ ಅದಾಗತ್ತೆ ಅಂದ್ಕೊಂಡಿದ್ದೆ, ಇದಾಗಲಿಲ್ಲ, ನನ್ನ ಜೀವನದಲ್ಲಿ ಯಾಕೆ ಹೀಗೆ, ಅದು ಯಾಕೆ ಹೀಗೆ. ನೀವೇನು ಮಾಡ್ತೀರಿ, ಬೇರೆಯವ್ರ ಹತ್ರ ಹೇಳ್ತಾ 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 ಒಂದಷ್ಟು ಎಮೋಷನ್ ಆಗೋದು, ಗೊಳೋ ಅಂತ ಅಳೋದು. ಅದಕ್ಕಿಂತ ಒಂಟಿಯಾಗಿ ಮುಂದೇನು ಮಾಡಬೇಕು ಅನ್ನೋ ಒಂದು ದಿನದಲ್ಲಿ ಒಂದು ಗಂಟೆನಾದರೂ ಒಂಟಿಯಾಗಿರಿ. ನಂಬಲ್ಲ ನೀವು, ನಾನು ಇಷ್ಟೆಲ್ಲ ಕೆಲಸಗಳು ಮಾಡಿದ್ರು, ಅಷ್ಟೆಲ್ಲ ಕ್ಲೈಂಟ್ಸ್ ಇದ್ರೂ, ಏನೇ ಆದ್ರೂ ನನಗನ್ಸುತ್ತೆ ಒಂದು ಅರ್ಧ ಗಂಟೆನೂ ನಾನು ಸೈಲೆಂಟಾಗಿರ್ಬೇಕು ಅಂತ. ಮಕ್ಕಳಿಗೆ ಜೊತೆಗಾಗಲಿ ಅಥವಾ ಹಸ್ಬೆಂಡ್ ಜೊತೆಗಾಗಲಿ ಇರದೇ ಇದ್ರೂ ಕೂಡ ನಾನು ಅವ್ರಿಗಂತ ಟೈಮ್ ಕೊಡ್ತೀನಿ, ಇಲ್ಲ ಅಂತಲ್ಲ, ಬಟ್ ಅರ್ಧ ಗಂಟೆನಾದ್ರೂ ನನಗೆ ನನ್ನ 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 ಆತ್ಮಕ್ಕೆ ನನಗೆ ಟೈಮ್ ಬೇಕಲ್ಲ. ನಾನು ಏನು ಮಾಡಬೇಕು, ನಾನು ರೆಡಿ ಮಾಡಬೇಕಲ್ಲ ಅದನ್ನು, ನನ್ನ ಆತ್ಮನ ರೆಡಿ ಮಾಡಬೇಕು, ನನ್ನ ಮುಂದಿನ ಡೆಸ್ಟಿನಿಯನ್ನು ನಾನು ರೆಡಿ ಮಾಡಬೇಕು, ನನ್ನ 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 ಭವಿಷ್ಯನೇ ನಾನು ರೆಡಿ ಮಾಡ್ಕೋಬೇಕಲ್ಲ. ನಾನು ನನ್ನ ಬ್ರೈನಿಗೆ ನಾನು ಇದಕ್ಕೆಲ್ಲ ಹೇಳ್ಬೇಕಲ್ಲ, ನಾಳೆ ನೋಡು ಈ ಥರ ಇದೆ, ನಾಡಿದ್ದು ಈ ಥರ ಇದೆ, ನನ್ನ ಜೀವನದಲ್ಲಿ ಏನೋ ಮಾಡಬೇಕು, ಆ ಥರದ್ದೊಂದು ಪಿಕ್ಚರ್ ಇಟ್ಕೊಳ್ಳಿ ನಿಮ್ಮ ಲೈಫಲ್ಲಿ. ನಾನು ಇದನ್ನು ಮಾಡ್ಬೇಕು ಹಂಗಂತ ನೀವು ಅದನ್ನು ಯಾರೋ ನೀವು ಪಿಕ್ಚರ್ ಕ್ರಿಯೇಟ್ ಮಾಡಿರೋದನ್ನು ನೀವು ಯಾರ ಹತ್ರನೂ ಹೋಗಿ ಶೇರ್ ಮಾಡುವ ಅವಶ್ಯಕತೆ ಇಲ್ಲ. ನಿಮಗೆ ನೀವು ನಿಮ್ಮಲ್ಲೊಬ್ಬ ಆತ್ಮ ಅನ್ನೋದಿರುತ್ತೆ, ಅದ್ರ ಹತ್ರ ಹೇಳ್ಕೊಳ್ಳಿ, ಅದ್ರ ಹತ್ರ ಹೇಳ್ಕೊಂಡು ಸೈಲೆಂಟಾಗಿರಿ. ಅಲ್ಲಿ ಒಂದು ಬೆಳಕು ಅನ್ನೋದು ಕಾಣುತ್ತೆ. ನೀವು ಆ ರೀತಿ ಇದ್ದರೆ ನಿಮ್ಮ ಮೈಂಡ್ ಮೆಚ್ಯೂರ್ ಆಗುತ್ತೆ. ಒಂದು ನಿಮ್ಮ ಬ್ರೈನ್ ಏನು ಮಂಕಾಗಿತ್ತು, ಈ ರೀತಿ ಬ್ಲ್ಯಾಂಕ್ ಆಗಿತ್ತಲ್ಲ, ನೋಡಿ ಎಷ್ಟು ಚೆನ್ನಾಗಿ ಕಾರ್ಡ್ಸ್ ಬಂದಿದೆ ಅಂತ ಹೇಳಿದ್ರೆ, ಈ ರೀತಿ ಬ್ಲ್ಯಾಂಕ್ ಆಗಿರುವಂಥ ಇದರಲ್ಲಿ ಈ ಹೂವು ಅರಳುವುದು ಈ ಥರದ್ದೆಲ್ಲ ಎಷ್ಟು ಚೆನ್ನಾಗಿ ಫೋಟೋಸ್ ಬಂದಿದೆ. ಹಂಗಂತ ಹೂವು ಅರಳತ್ತೆ ಅದೆಲ್ಲ ಅಲ್ಲ, ಆ್ಯಕ್ಚುಲಾಗಿ ಇದ್ರ ಅರ್ಥ ಏನು ಅಂತ ಹೇಳಿದ್ರೆ, ನಿಮ್ಮ ಮೈಂಡಲ್ಲಿ ಹೊಸ ಹೊಸ ಯೋಚನೆಗಳು ಬರುತ್ತೆ, ಯಾರಿಂದ ಹೇಗಿರಬೇಕು ಅನ್ನುವ ಯೋಚನೆಗಳು ಬರುತ್ತೆ, ನೀವು ನಿಮ್ಮ ಲೈಫ್ ಒಂದು ಕಲರ್ಫುಲ್ ಲೈಫ್ ಅನ್ನೋ ಅರಿವು ನಿಮಗೆ ಬರುತ್ತೆ.
ಸೊ ನೀವು ಒಂದಷ್ಟು ದಿನದಲ್ಲಿ ಒಂದು ಅರ್ಧ ಗಂಟೆ ಆಗಲಿ, ಸ್ಟಾರ್ಟಿಂಗಲ್ಲಿ ಸುಮ್ಮನೆ ಕುತ್ಕೊಳ್ಳೋದು ಹೆಂಗೆ ಅಂತ ಯೋಚನೆ ಮಾಡ್ತೀರಿ. ಸುಮ್ಮನೆ ರಿವೈಂಡ್ ಮಾಡಿ, ಆ ಬೆಳಗ್ಗಿಂದ ಏನೇನಾಯಿತು, ನಿಮ್ಮ ಲೈಫಲ್ಲಿ ಏನೇನಾಯಿತು, ನಿಮ್ಮ ತಪ್ಪಿನ ಅರಿವಿನೂ ಬರುತ್ತೆ ಅವಾಗ. ನಾನು ಎಲ್ಲಿ ಯಾರಿಂದ ಏನು ತಪ್ಪು ಮಾಡಿದೆ, ಹೇಗೆ ಮಾಡಿದೆ, ಪ್ರತಿಯೊಂದು ಬರುತ್ತೆ ನಿಮ್ಮ ಮೈಂಡಲ್ಲಿ. ಸೊ ಆಗ ನಿಮ್ಮ ಮೈಂಡ್ ಮೆಚೂರ್ ಆಗುತ್ತೆ ಅಂತ ನಾನು ಹೇಳಬಹುದು. ಹಾಗೆ ನೀವು ನಂಬುವ ದೈವ ದೇವರಿಂದ ಏನು ಸಂದೇಶ ಬರ್ತಾ ಇದೆ ಇವತ್ತು ನೋಡೋಣ. ಇದೊಂದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಇದನ್ನು ಯಾವತ್ತು ಯಾರು ಯಾವಾಗಿಂದ ನೋಡ್ತೀರಿ ಅಲ್ಲಿಂದ ಮೂರು ತಿಂಗಳ ಕಾಲ ನಿಮ್ಮ ಜೀವನದಲ್ಲಿ ನಡೆಯುತ್ತೆ ಅಂತ ಹೇಳ್ಬೋದು. ಟೇಕ್ ಆ್ಯಕ್ಷನ್ ಬರ್ತಾ ಇದೆ. ಸೊ ಟೇಕ್ ಆ್ಯಕ್ಷನ್ ಅಂತ ಹೇಳಿದ್ರೆ ನೀನು ಯಾವುದೋ ಒಂದು ವಿಚಾರದಲ್ಲಿ ನಾನೇನೋ ಮಾಡಬೇಕು, ಏನೋ ಇರಬೇಕು ಆ ಥರ ಅಂದ್ಕೊಳ್ತಾ ಇದ್ದೆ, ಹೌದು. ಬಟ್ ಅದಕ್ಕೆ ಬೇಕಾದಂತಹ ದಾರಿನ ಮುಂದುವರ್ಸು, ಮುಂದೆ ಹೋಗು ನೀನು, ಅದ್ರ ಬಗ್ಗೆ ಆ್ಯಕ್ಷನ್ ತಗೋ ನೀನು ಅಂತ ಹೇಳಿ. ಸಪೋಸ್ ಏನೋ ಒಂದು ತಗೊಳ್ಬೇಕು ಅಂದ್ಕೊಂಡಿದ್ದೆ, ಆ ತಗೊಳ್ಬೇಕು ಅನ್ನೋದೇ ಇಟ್ಕೊಂಡ್ರೆ ಆಗತ್ತಾ? ನೀನು ಅದ್ರ ಬಗ್ಗೆ ಆ್ಯಕ್ಷನ್ ಮಾಡು. ಅದನ್ನು ಹೇಗೆ ತಗೊಳ್ಬೇಕು, ಹೇಗೆ ಮಾಡಬೇಕು, ನಾನು ಅದಕ್ಕೆ ಏನು ಪ್ರೊಸೆಸಿಂಗಲ್ಲಿ ಇರಬೇಕು. ನೀವು ಝೀರೋದಲ್ಲೇ ಇರ್ರಿ, ನೀವು ಝೀರೋದಿಂದ ಹಂಡ್ರೆಡ್ಗೆ ಹೆಂಗೆ ಬರೋದು ಅನ್ನೋದು ನಿಮ್ಮಲ್ಲೇ ಇರುತ್ತೆ ಯೋಚನೆ. ಓಕೆ, ಇದೇ ರೀತಿ ಭಗವಂತನೂ ಕೂಡ ಹೇಳ್ತಾ ಇದ್ದಾನೆ, ನೀವು ನಂಬುವ ದೈವ ದೇವರು ಕೂಡ ಇದೇ ಮೆಸೇಜ್ ಹೇಳಿದೆ ಅಂತ ಹೇಳ್ತಾ ಮೊದಲನೆಯ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ಇದಾಗಿತ್ತು. ಒಂದಷ್ಟು ಕಾಮಾಗಿರಿ, ನೀವು ಎಲ್ಲರ ಮೇಲೆ ನಂಬಿಕೆ ಇಡೋದು, ಎಲ್ಲರ ಹತ್ರ ನಿಮ್ಮ ವಿಚಾರಗಳನ್ನ ಇಡ್ ಹೇಳ್ಕೊಳ್ಳೋದು, ಇದನ್ನೆಲ್ಲ ಸ್ಟಾಪ್ ಮಾಡಿ ಅಂತ ಹೇಳ್ತಾ ಸೆಕೆಂಡ್ ಕಾರ್ಡ್, ಈ ಸ್ಟೋನ್ ಇರುವ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ನೋಡೋಣ ಏನಾಗಿದೆ ಅಂತ. ನೀವು ಇವತ್ತು ಅನುಭವಿಸ್ತಾ ಇರುವ ನೋವಿಗೆ ಕಾರಣಗಳು ಏನು, ಇದರಿಂದ ನಾನು ಹೇಗೆ ಎಚ್ಚರಿಕೆಯಿಂದ ಇರಬೇಕು ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ನೀವು ನಂಬುವ ದೈವ ದೇವ್ರನ್ನ ಮೂರು ಬಾರಿ ಹೇಳ್ತಾ, ಮೂರು ಬಾರಿ ಆ ದೇವ್ರನ್ನ ಹೆಸರನ್ನ ಹೇಳ್ತಾ ಈ ಒಂದು ರೀಡಿಂಗ್ನ ನೀವು ನೋಡಬೇಕಾಗತ್ತೆ. ನಾನೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ. ಹಾಗೆ ಯಾರಿಗೆಲ್ಲ ಇಂಡಿವಿಜುವಲ್ ಆಗಿ ಪರ್ಸ್ನಲ್ tarot reading ಸೆಷನ್ ಬೇಕು ಅನ್ನೋದಾದರೆ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಳಿ. ಇಲ್ಲಿ ಕೆಲವೊಂದು ಸಲ ಈ ರೀಡಿಂಗ್ ಯಾರು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಏನು ಮೇನ್ ಆಗಿ ಕಾಣ್ತಾ ಇದೆ ಅಂತ ಹೇಳಿದ್ರೆ ನಿಮ್ಮ ಮಾತು, ನಿಮ್ಮ ಹಿರಿತವಾದ ಮಾತು, ನಾನು ಅನ್ನುವ ಈಗೋ ನಿಮ್ಮಲ್ಲಿ ತುಂಬಾನೇ ಇದೆ. ಈ ರೀಡಿಂಗ್ ನೋಡಿ ನೀವು ನನಗೆ ಏನೇ ಅನ್ಕೊಂಡ್ರು ಪರವಾಗಿಲ್ಲ, ಬಟ್ ಇರೋದನ್ನ ನಾನು ಹೇಳಲೇಬೇಕಲ್ಲ. ಒಂದು ಸಲ ಕೂತು ಯೋಚನೆ ಮಾಡಿ. ಈ ರೀಡಿಂಗ್ ಮಾತ್ರ ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಲ್ಲ ಇಲ್ಲಿ. ಓಕೆ, ನಾನು ಅನ್ನುವ ಈಗೋ ಒಂದೊಂದು ಸಲ ನೀವು ಮಾತಾಡುವಂಥ ಮಹತ್ವ, ಕೆಲವು ಟೈಮ್ ಸತ್ಯ ಹೇಳಿದಾಗ ಬೇರೆ ಜನಗಳಿಗೆ ಜೀರ್ಣ ಮಾಡ್ಕೊಳ್ಳೋಕ್ಕಾಗಲ್ಲ. ಹಾಗಂತ ನೀವು ಮಾತನ್ನು ಕೂಡ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಏನು ಮನ್ಸಿಗೆ ಬರುತ್ತೆ ಅದನ್ನ ಹೇಳ್ಬಿಡೋದು ಆ ಟೈಮಲ್ಲಿ. ಈಗ ನಾನು ಏನೋ ಒಂದು ತಪ್ಪು ಮಾಡ್ತಾ ಇದ್ದೀನಿ, ಅದನ್ನ ಡೈರೆಕ್ಟಾಗಿ ಹೇಳ್ಬಿಡೋದು. ಸೊ ಇದನ್ನ ಕೆಲವು ಜನಗಳು ಪಾಸಿಟಿವ್ ಆಗಿ ತಗೊಳ್ತಾರೆ. ಈಗ ನಾನು ಡೈರೆಕ್ಟಾಗಿ ಹೇಳ್ತೀನಿ, ಕೆಲವು ಜನ ಎಲ್ಲ ಪಾಸಿಟಿವ್ ಆಗಿ ತಗೊಳ್ತೀರಿ. ಅಟ್ಲೀಸ್ಟ್ ಒನ್ ಪರ್ಸೆಂಟ್ ಜನ ನನಗೇನಾದ್ರು ಹೇಳಲೇಬೇಕಲ್ಲ, ನಾನು ಹಂಗಲ್ಲ, ಉಲ್ಟಾ ಏನಾದ್ರು ಮಾತಾಡಲೇಬೇಕಲ್ಲ, ಆ ರೀತಿ. ಸೊ ಇಲ್ಲಿ ಪಾಸಿಟಿವ್ ಆಗಿರೋರು ನಿಮ್ಮ ಮಾತುಗಳನ್ನ ತಗೊಳ್ತಾರೆ, ಓಕೆ. ಕೆಲವು ನಿಮ್ಮ ಜೀವನದಲ್ಲೇ ಅಂತಲೇ ಒಂದಷ್ಟು ಶತ್ರುಗಳಿದ್ದಾರೆ. ನೀವು ಏನೇ ಮಾಡಿದ್ರು, ನೀವು ಏನೇ ಒಳ್ಳೇದು ಮಾತಾಡಿದ್ರು, ನೀವು ಹೇಗೇ ಇದ್ರು, ನೀವು ಒಳ್ಳೇದೇ ಮಾತಾಡಿದ್ರು, ಅದ್ರಲ್ಲಿ ಒಂದಷ್ಟು ಕಲ್ಲೆತ್ತುವಂಥ ಜನ ಇದ್ದಾರೆ. ಕಲ್ಲು ಮೊಸರಲ್ಲೂ ಕಲ್ಲು ಹುಡುಕ್ತಾರೆ ಅಂತಾರಲ್ಲ, ಅಂಥ ಜನಗಳು ನಿಮ್ಮ ಲೈಫಲ್ಲಿ ಇದ್ದಾರೆ. ಸೊ ಅಂಥ ಜನಗಳಿಂದ ಸಿ ನಿಮ್ಮನ್ನ ಆ ಜನಗಳು ಏನಿದಾರಲ್ಲ ನಿಮ್ಮ ಲೈಫಲ್ಲಿ ಎಲ್ಲರೂ ಅಲ್ಲ, ಪರ್ಟಿಕ್ಯುಲರ್ ಆಗಿ ಅಂತಲೇ ಕೆಲವು ವ್ಯಕ್ತಿಗಳಿದ್ದಾರೆ. ನಿಮ್ಮ ಹಿರಿತವಾದ ಮಾತನ್ನ ನೀವು ಹೇಳಿ ಮರ್ತೋಗ್ತೀರಿ, ಬಟ್ ಆದರೆ ಕೆಲವು ಜನ ಮರೆಯೋದಿಲ್ಲ, ಮನಸ್ಸಿನಲ್ಲೇ ಇಟ್ಕೊಂಡಿರ್ತಾರೆ. ಅದು ನಿಮ್ಮನ್ನ ಈ ರೀತಿ ಒಂಟಿಯಾಗಿ ಕೂರಿಸುವಂತಹ ಕೆಲಸ ಮಾಡುತ್ತೆ. ನಿಮ್ಮ ಬಗ್ಗೆ ಬೇರೆಯವ್ರ ಹತ್ರ ಅಪಪ್ರಚಾರ ಮಾಡೋದು, ಬೇರೆಯವ್ರ ಹತ್ರ ಹೋಗಿ ನಿಮ್ಮ ಬಗ್ಗೆ ತಪ್ಪು ತಪ್ಪಾಗಿ ಮಾತಾಡೋದು, ನಿಮ್ಮ ವ್ಯಕ್ತಿತ್ವನ ಅಳಿಸುವಂತಹ ಕಾರ್ಯಕ್ರಮಗಳನ್ನ ಮಾಡೋದು. ಯಾಕೆ ಅಂದರೆ ನೀವು ಆ ವ್ಯಕ್ತಿನ ಹೇಳಿ ಮಾತಾಡಿ ಮರ್ತು ಹೋಗಿರ್ತೀರಿ, ಬಟ್ ಆದರೆ ಅವ್ರು ನಿಮ್ಮ ಮುಂದೆ ತುಂಬಾ ಕೆಲಸದಲ್ಲಿ ಏನೋ ಒಂದು ಒಳ್ಳೆ ಕೆಲಸ ಮಾಡಿಕೊಡುವ ರೀತಿ, ಏನೋ ಒಂದು ಒಳ್ಳೆಯ ರೀತಿ ಅವರು ನಿಮ್ಮ ಲೈಫಲ್ಲಿ ಕಾಣಿಸ್ಕೊಳ್ತಾರೆ. ಬಟ್ ಆದರೆ ಅವರ ಮನಸ್ಸಿನಲ್ಲಿ ನೀವು ಅಂದಿರುವ ಮಾತುಗಳು ಇದ್ದೇ ಇರುತ್ತೆ. ಸೊ ಇದರಿಂದ ಅವರು ನಿಮ್ಮನ್ನ ಹೇಗೆ ತಳ್ಳಬೇಕು, ಹೇಗೆ ನಿಮ್ಮನ್ನ ಒಂದಷ್ಟು ಬಾಯಿ ಮುಚ್ಚಿಸುವಂಥ ಕೆಲಸ ಮಾಡಬೇಕು, ಈ ರೀತಿ ಆ ವ್ಯಕ್ತಿಗಳು ಥಿಂಕ್ ಮಾಡ್ತಾರೆ ಅಂತಲೇ ಹೇಳಬಹುದು. ಇಲ್ಲಿ ನಿಮಗೆ ಗೊತ್ತಿದೆ ಸರಿಯಾದ ಕೆಲಸ, ಯಾವ ಕೆಲಸ ಮಾಡಿದ್ರೆ ನಾನು ಮುಂದೆ ಹೇಗೆ ಹೋಗಬೇಕು ಪ್ರತಿಯೊಂದು ಗೊತ್ತಿದೆ. ಪ್ರತಿಯೊಂದೂ ನೀವು ಬೇರೆಯವರ ಒಟ್ಟಿಗೆ ಒಳ್ಳೆಯದೇ ಸಜೆಷನ್ ಮಾಡ್ತೀರಿ, ಈ ದಾರಿಗೆ ಹೋಗು, ಈ ದಾರಿಯಲ್ಲಿ ಒಳ್ಳೆ ಕೆಲಸಗಳಾಗತ್ತೆ. ಬೇರೆಯವ್ರ ಹತ್ರ ನೀವು ಬೇರೆಯವ್ರ ಬಗ್ಗೆ ಹತ್ರನೂ ಕೂಡ ಮಾತಾಡ್ತೀರಿ, ಬೇರೆಯವ್ರ ಬಗ್ಗೆನೂ ಅಷ್ಟೇ, ಇವನು ಈ ರೀತಿ ಅಲ್ಲ, ಇವಳು ಈ ರೀತಿ ಅಲ್ಲ, ಹೀಗೆ ಹೋದರೆ ಒಳ್ಳೇದಾಗತ್ತೆ ಅನ್ನುವ ಮನಸ್ಥಿತಿ ನಿಮಗಿದೆ. ಬಟ್ ಆದರೆ ಕೆಲವೊಂದು ಸಲ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಭರದಲ್ಲಿ ಗೊತ್ತಾಗಿರುತ್ತೆ, ಬಟ್ ಆದರೆ ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ಮೈಂಡ್ನಲ್ಲಿ ಒಂದಷ್ಟು ಗೊಂದಲಗಳು, ಈ ಕೆಲಸ ನಾನು ಮಾಡಿದ್ರೆ ಆಗುತ್ತೋ ಇಲ್ಲವೋ ಅನ್ನುವ ಎರಡು ರೀತಿಯ ಮನಸ್ಸಿನಿಂದ ಅಥವಾ ಎಲ್ಲನೂ ಮನಸ್ಸಿನಲ್ಲಿ ತುಂಬಿಕೊಳ್ಳೋದು, ಏನೇ ಇರ್ಬೋದು, ಯಾವುದೇ ವಿಚಾರದಲ್ಲಾಗಿರಬಹುದು, ಕೆಲಸದ ವಿಚಾರವಾಗಿ ಏನು ಹೇಳ್ತಾರೆ, ಈ ಕೆಲಸದ ನೀನು ಮಾಡು ಹೋಗು ಅಂತ ಹೇಳ್ತೀರಿ, ಬಟ್ ಆದರೆ ಅದನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದೇ ಇಲ್ಲ. ಬೇರೆಯವ್ರಿಗೆ ಹೇಳ್ತೀರಿ, ಬೇರೆಯವ್ರಿಗೆ ಮಾಡ್ತೀರಿ, ಬೇರೆಯವ್ರಿಗೆ ಹೇಳ್ತೀರಿ, ಎಲ್ಲ ಮಾಡ್ತೀರಿ, ನಿಮಗೆ ಎಲ್ಲ ಬುದ್ಧಿವಂತಿಕೆನೂ ಇದೆ, ಬಟ್ ನಿಮ್ಮ ಜೀವನದಲ್ಲಿ ನಾನು ಏನು ಮಾಡಬೇಕು ಅನ್ನುವ ಗೊಂದಲದಲ್ಲೇ ಇರ್ತೀರಿ. ನಿಮಗೆ ಜನಗಳು ಹೇಗೆ ಅಂತ ಹೇಳಿದ್ರೆ, ನಿಮ್ಮ ನಿಮ್ಮ ಹತ್ರ ಎಲ್ಲನೂ ಇದೆ, ಎಲ್ಲ ಶಕ್ತಿ ಇದೆ, ಎಲ್ಲ ಸ್ಟ್ರೆಂತ್ ಇದೆ, ಆ ಕೆಲವೊಂದು ಸಲ ನಿಮ್ಮ ಮೈಂಡಲ್ಲಿ ಅದು ಮುಂದೆ ಓಡಿದ್ರೆ ಆಗುತ್ತೋ ಇಲ್ವೋ, ಈ ವಿಚಾರದಿಂದ ನಾನು ಹೇಗೆ ಆಗ್ತೀನೋ ಏನೋ. ಏಕೆಂದರೆ ನಿಮ್ಮನ್ನ ಜನಗಳು ನಿಮ್ಮನ್ನ ಡೈರೆಕ್ಟಾಗಿ ಹೊಡೆಯೋದಕ್ಕೆ ಬರೋದೇ ಇಲ್ಲ. ನಿಮ್ಮಲ್ಲಿರೋ ಬುದ್ಧಿವಂತಿಕೆ ಗೊತ್ತು, ನೀವೇನು ಮಾಡ್ತೀರಾ ಅನ್ನೋದು ಗೊತ್ತು, ನೀವು ನಿಮ್ಮನ್ನ ಬಿಟ್ಟರೆ ನೀವು ಎಷ್ಟರ ಮಟ್ಟಿಗೆ ಯಾವ ದೊಡ್ಡ ಮಟ್ಟಕ್ಕೆ ಹೋಗ್ತೀರಾ ಅನ್ನೋದು ಗೊತ್ತಿದೆ, ಎಲ್ಲ ಗೊತ್ತಿದೆ. ಬಟ್ ಆದರೆ ಜನಗಳು ನಿಮ್ಮನ್ನ ಒಂದಷ್ಟು ಏನೋ ಒಂದು ಮಾತಾಡೋದು, ಈಗ ಫಾರ್ ಎಕ್ಸಾಂಪಲ್ ಪ್ರೀತಿ ಹಿತವಾಗಿ ಬರ್ತಾರೆ ಅವ್ರು ನಿಮ್ಮ ಲೈಫಲ್ಲಿ ಪ್ರೀತಿಯಿಂದಲೇ ಬಂದು, ಏ ನೀನು ಹೀಗಿರಬೇಡ, ನೀನು ಹೀಗೆ ಕಾಣಿಸ್ತಾ ಇಲ್ಲ, ನೀನು ಹಾಗೆ ಕಾಣಿಸ್ತಾ ಇದೀಯ, ನೀನು ಈ ಕೆಲಸ ಮಾಡಬೇಡ, ಆ ಕೆಲಸ, ಅದರಿಂದ ಅರ್ಧ ನೀವು ಬಿದ್ದು ಹೋಗುವಂಥ ಸಾಧ್ಯತೆ ಇದೆ. ನಿಮ್ಮ ಬ್ರೈನಲ್ಲಿ ಎಷ್ಟೇ ಚುರುಕು ಬುದ್ಧಿ ಇರಲಿ, ಏನೇ ಇರಲಿ, ಬೇರೆಯವರು ಎಮೋಷನ್ಸಿಂದ ಮಾತಾಡುವಂಥ ಮಾತಿಗೆ ಕಟ್ಟುಬಿದ್ದು ನೀವು ನಿಮ್ಮ ಲೈಫಲ್ಲಿ ಒಂದಷ್ಟು ದುಃಖಗಳನ್ನ ತಂದ್ಕೊಳ್ತೀರಿ. ಯಾರ್ದೋ ಮಾತನ್ನ ಕೇಳಿ ನೀವು ಲೈಫ್ ಲೀಡ್ ಮಾಡೋದಕ್ಕೆ ದಯವಿಟ್ಟು ಹೋಗಬೇಡಿ. ಹೋದರೆ ಹಣದ ಬ್ಲಾಕೇಜ್ ಮಾಡ್ಕೊಳ್ಬೇಕಾಗತ್ತೆ. ಹಣ ಏನೇ ಒಂದು ನಿಮ್ಮ ಅವಕಾಶಗಳನ್ನ ಬ್ಲಾಕ್ ಮಾಡ್ತಾರೆ, ನಿಮ್ಮ ಜೊತೆಗಿರುವ ಜನಗಳೇ ಬ್ಲಾಕ್ ಮಾಡ್ತಾರೆ. ನಿಮಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಇಲ್ಲಿ ತ್ರೀ ಆಫ್ ವಾಂಡ್ಸ್ ಇದೆ. ನೀವು ನೀವು ಯಾವ ದಾರಿಗೆ ಹೋದರೆ ನೀವು ಗೆಲ್ತೀರಿ ಅನ್ನೋದು ನಿಮ್ಗೆ ಆಲ್ರೆಡಿ ತುಂಬ ಚೆನ್ನಾಗಿ ಗೊತ್ತಿದೆ. ಬಟ್ ಆದರೆ ಯಾವುದೋ ಮೂರನೇ ವ್ಯಕ್ತಿಗಳ ಮಾತಿಂದ ಇರಬಹುದು, ಒಂದಷ್ಟು ಜನಗಳನ್ನ ಇರಬಹುದು, ಅಥವಾ ಒಂದು ಹೇಳ್ತೀನಿ, ನಿಮ್ಮ ಮೇಲೆ ತುಂಬಾನೇ ಹಿತ ಪ್ರೀತಿ ಎಲ್ಲ ಇರುತ್ತೆ, ನಿಮ್ಮ ಯೋಚನೆನೇ ಅವ್ರ ಯೋಚನೆ ಆಗಿರೋದಿಲ್ಲಲ್ಲ. ಫಾರ್ ಎಕ್ಸಾಂಪಲ್, ನೀವೇನೋ ಒಂದು ಕ್ವಾಲಿಫಿಕೇಶನ್ ಮಾಡಬೇಕು ಅಂತ ಅನ್ಕೊಂಡಿರುತ್ತೆ, ನಿಮ್ಗೆ ಗೊತ್ತು ನಿಮ್ಮ ಶಕ್ತಿ ಏನಿದೆ ಅಂತ ಹೇಳಿ. ಎಕ್ಸಾಂಪಲ್, ಯಾವುದೋ ಒಂದು ಕೆಲಸ ಮಾಡಬೇಕು, ಯಾವುದೋ ಒಂದು ಬಿಸ್ನೆಸ್ ಮಾಡಬೇಕು ಅನ್ನೋದು ನಿಮಗೆ ಗೊತ್ತಿದೆ. ನಾನು ಇದ್ರಲ್ಲಿ ಹೋದ್ರೆ ಗೆಲ್ತೀನಿ ಅನ್ನೋದು ನಿನಗೆ ಗೊತ್ತು, ನಿಮಗೆ ಗೊತ್ತಿದೆ. ಅಲ್ಲಿ ಯಾರೋ ಒಬ್ರು ನಿಮಗೆ ತುಂಬ ಪ್ರೀತಿ ಮಾಡೋರೇ ಅನ್ಕೊಳ್ಳಿ, ನಿಮ್ಮ ಅಪ್ಪನೋ ಅಮ್ಮನೋ ಅಣ್ಣ ತಮ್ಮ ಅಕ್ಕ ತಂಗಿ ಯಾವ್ದೋ, ಅವ್ರ ಯೋಚನೆನೇ ಬೇರೆ ಇರುತ್ತೆ. ನೀನು ಇದನ್ನ ಮಾಡಿದ್ರೆ ಆಗಲ್ಲ ಅಂತ ಹೇಳಿದ್ರೆ ಅದನ್ನ ಮನಸ್ಸಲ್ಲಿ ಇಟ್ಕೊಳ್ಳೋದು. ಇಲ್ಲಿ ಇಲ್ಲೂ ಫೋರ್ ಆಫ್ ಪೆಂಟಿಕಲ್ಸ್ ಬಂದಿದೆ, ಇಲ್ಲೂ ಫೋರ್ ಆಫ್ ಕಪ್ಸ್ ಬಂದಿದೆ. ಅಂದ್ರೆ ನಿಮ್ಮ ಜೊತೆಗಿರೋರೇ ಪ್ರೀತಿಯಿಂದ ಹೇಳೋದು, ಇದು ಮಾಡೋದು ಆಗಲ್ಲ, ನಿನ್ನ ಕೈಯಲ್ಲಿ ಯಾಕೆ ಮಾಡೋಕ್ ಹೋಗ್ತೀಯಾ, ಏನ್ ಮಾಡ್ತೀಯಾ, ಏನೇ ಹಣ ಇದ್ರೂನು ಏನೇ ಬುದ್ಧಿವಂತಿಕೆ ಇದ್ರೂ ಅದು ವರ್ಕೇ ಆಗಲ್ಲ ನಿಮ್ಗೆ, ಅದು ಬರೋದೇ ಇಲ್ಲ ನಿಮ್ಗೆ. ಅದರಿಂದ ಅರ್ಧ ನೀವು ನೋವು ಅನುಭವಿಸ್ತೀರಿ. ಇಲ್ಲ ನಿಮ್ಮ ಜೀವನ ನಿಮ್ಮ ಜಾಣ್ಮೆಯಿಂದ ನೀವು ಮುಂದೆ ಹೋಗ್ತೀನಿ ಅಂತ ಹೇಳಿದ್ರೆ ಎಲ್ಲ ಕೆಲಸಗಳು ಆಗುತ್ತೆ. ಇಲ್ಲಿ ಸಿಕ್ಸ್ ಆಫ್ ಕಪ್ಸ್ ಬಂದಿರೋದ್ರಿಂದ ಹೌದು, ಪ್ರೀತಿ ಬೇಕು, ಹಿತ ಬೇಕು, ವಿಶ್ವಾಸ ಬೇಕು, ಫ್ರೆಂಡ್ಶಿಪ್ ಬೇಕು, ಆ ಸಂಬಂಧಗಳು ಬೇಕು, ಸಂಬಂಧಿಕರು ಬೇಕು, ಎಲ್ಲ ಬೇಕು. ಬಟ್ ಆದರೆ ನಿಮ್ಮ ಯೋಚನೆಯಲ್ಲಿರುವಂತಹ ಶಕ್ತಿ ಇದೆಯಲ್ಲ, ಅದು ನಿಮಗೆ ಮಾತ್ರ ಗೊತ್ತು. ನೀವು ಎಷ್ಟರ ಮಟ್ಟಿಗೆ ನಿಮ್ಮ ಶಕ್ತಿ ಇದೆ, ನಾನು ಯಾವ್ದ್ರಲ್ಲಿ ಹೋದ್ರೆ ಗೆಲ್ ಗೆಲ್ತೀನಿ ಅನ್ನೋದು ನೀವೇ ಯೋಚನೆ ಮಾಡಿ, ನೀವೇ ಕೂತ್ಕೊಂಡು ಯೋಚನೆ ಮಾಡಿ. ನೀವು ಒಂದಷ್ಟು ಸ್ಪಿರಿಚುವಲ್ ಕಡೆನೂ ಕನೆಕ್ಟ್ ಆಗಿ, ಜನಗಳ ಹತ್ರ ಕನೆಕ್ಟ್ ಆದ್ರೆ ಏನ್ರಿ ಲಾಭ ಇದೆ? ಜನಗಳ ಹತ್ರ ಕನೆಕ್ಟ್ ಆದ್ರೆ ಬರೀ ಬೇಡದ ಮಾತುಗಳು ಬರುತ್ತೆ, ನಿಮ್ಮ ಬ್ರೈನಲ್ಲಿ ಏನೋ ಒಂದು ಒಳ್ಳೆ ನಡ್ತಾ ಇರುತ್ತೆ, ಆಯ್ತಾ? ನೀವು ಮಲ್ಗೆದ್ದಾಗ ಆ ಬ್ರೈನ್ ತುಂಬಾನೇ ವಿಶಾಲವಾಗಿರುತ್ತೆ. ಒಳ್ಳೊಳ್ಳೆ ಮೋಟಿವೇಶ್ನಲ್ ವಿಡಿಯೋಸ್ ನೋಡಿದಾಗ ನಾನು ನನ್ನ ಲೈಫಲ್ಲಿ ಏನೋ ಒಂದು ಮಾಡಬೇಕು ಅಂತ ಗೋಲನ್ನು ಅನ್ ಅಂದ್ಕೊಂಡಿರ್ತೀರಿ, ಎಲ್ಲ ಮಾಡಿರ್ತೀರಿ. ಇವತ್ತು ನೀವು ಇಲ್ಲಿ ಅನುಭವಿಸ್ತಾ ಇರೋದಕ್ಕೆ ಕಾರಣ ಏನು ಗೊತ್ತಾ? ಒಂದು ನಿಮ್ಮ ಹಿರಿತವಾದ ಮಾತು, ಆ ಮಾತನ್ನ ಮರ್ತು ಹೋಗ್ತಾರೆ ಅಂತ ನೀವು ಅನ್ಕೊಂಡಿದ್ದೀರಿ, ಬಟ್ ಜನ ಮರೆಯೋದಿಲ್ಲ. ನಿಮ್ಮನ್ನು ಒಂಟಿಯಾಗಿ ಕೂರ್ಸೋದಕ್ಕೆ ಯಾವ್ಯಾವ ದಾರಿ ಬೇಕೋ ಎಲ್ಲ ದಾರಿಗಳು ಮಾಡ್ಕೊಳ್ತಾರೆ, ಎಲ್ಲ ದಾರಿಗಳು.
ದೇವ್ರ ಹತ್ರ ಮೊರೆ ಹೋದ್ರು ಹೋಗ್ತಾರ ಅವರು. ಹಾಗೆ ಏನೆಲ್ಲ ಮಾಡೋಕ್ಕೆ ಪ್ರಯತ್ನ ಮಾಡ್ಬೋದು ನಿಮ್ಮನ್ನ ಒಂದಷ್ಟು. ಯಾಕೆಂದ್ರೆ ಇಲ್ಲಿ ಕಿಂಗ್ ಆಫ್ ಸ್ವಾರ್ಡ್ಸ್ ಬಂದಿರೋದ್ರಿಂದ ಹೆಣ್ಮಕ್ಳು ನೋಡಿ ಗಂಡ್ಮಕ್ಳು ನೋಡಿ ಗಟ್ಟಿ ಇರೋರೇ ಈ ರೀತಿ ಇರೋದು. ನೀವು ಸ್ಟ್ರಾಂಗ್ ಆಗಿ ಮಾತಾಡ್ತಾ ಇರೋದು. ಮತ್ತೆ ಇಲ್ಲಿ ಹೆಣ್ಮಕ್ಳು ಏನಾದ್ರು ನೋಡ್ತಾ ಇದ್ರೆ ಮನೇಲಿ ಗಂಡು ಮಗನ್ ಥರ ಇರುವಂಥ ರೀತಿ ಇರುತ್ತೆ. ಗಂಡು ಮಕ್ಳು ಏನಾದ್ರು ನೋಡ್ತಾ ಇದ್ರೆ ಯಾವುದಕ್ಕೂ ಬಗ್ದೇ ಇರುವಂಥ ರೀತಿ ಇರುತ್ತೆ. ನಿಮ್ಮನ್ನ ಬಗ್ಸೋದಕ್ಕೋಸ್ಕರ ಜನಗಳು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಕೆಲವೊಂದಷ್ಟು ಜನಗಳಿಗೆ ನೀವು ಹರ್ಟ್ ಮಾಡಿ ಸುಮ್ಮನಾಗ್ಬಿಟ್ಟಿರ್ತೀರಲ್ಲ, ಮರ್ತು ಹೋಗಿರ್ತೀರಿ ನೀವು. ಬಟ್ ಆ ಅವ್ರು ಹಾಗಲ್ಲ, ನೀವು ಹರ್ಟ್ ಮಾಡಿ ಬಿಡಿ, ನೀವು ಬದುಕ್ತಾ ಇರುವ ರೀತಿ ಸಹಿಸೋದಕ್ಕೆ ಆಗೋದಿಲ್ಲ. ಅವರು ಏನ್ ಬೇಕೋ ಅದನ್ನ ಮಾಡೋದಕ್ಕೆ ತಯಾರಾಗ್ತಾ ಇದ್ದಾರೆ. ಇಲ್ಲಿ ಇನ್ನೊಂದಷ್ಟು ಜನಗಳು ಏನು ಗೊತ್ತಾ, ನಿಮ್ಮ ಜೊತೆಯಲ್ಲಿ ಪ್ರೀತಿ ವಿಶ್ವಾಸದಿಂದನೇ ಇರುವಂಥವ್ರು, ಒಳ್ಳೆಯ ಸಂಬಂಧಿಕರಾಗಿರ್ಬೋದು, ಒಳ್ಳೆಯ ನೈಬರ್ಸ್, ಫ್ರೆಂಡ್ಸ್, ರಿಲೇಟಿವ್ಸ್ ಯಾರೇ ಇರ್ಬೋದು. ನೀವು ಮಾಡುವ ಕೆಲಸಗಳು ಯಾಕೆ ಅವ್ರ ಹತ್ರ ಶೇರ್ ಮಾಡಿಕೊಂಡು ನಾನು ಹಿಂಗೆ ಮಾಡ್ಲಾ ಹಂಗೆ ಮಾಡ್ಲಾ ಅಂತ ಹೇಳ್ತೀರಾ? ಒಂದಲ್ಲ ಅಂದ್ರೂ ಹತ್ತು ರೀತಿ ನೀವೇ ಕೂತ್ಕೊಂಡು ಯೋಚನೆ ಮಾಡಿ ಮುಂದುವರಿರಿ ನಿಮ್ಮ ಕೆಲಸದಲ್ಲಿ. ಯಾವುದೇ ಬಿಸ್ನೆಸ್ಸಿಂದ ಹಿಡಿದು, ಕೆಲಸದಿಂದ ಹಿಡಿದು, ಮನೆಯಿಂದ ಹಿಡಿದು, ಸೈಟೋ ಇನ್ನೊಂದು ಮತ್ತೊಂದು ಯಾವುದು ಬರುತ್ತೆ ನಿಮಗೆ ಗೊತ್ತಿರೋವ್ರ ಹತ್ರ ನೀವು ಇದನ್ನು ಶೇರ್ ಮಾಡಬೇಡಿ. ಯಾರೋ ಗೊತ್ತಿಲ್ಲದವ್ರ ಹತ್ರ ಹೋಗಿ ಇದನ್ನ ಮಾಡಿದ್ರೆ ನನಗೆ ಆಗುತ್ತಾ ಅನ್ನುವ ರೀತಿ ಕೇಳ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಒಳ್ಳೆಯ ಟ್ಯಾರೋ ರೀಡರ್ಸು, ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಅರ್ಚಕರು, ಯಾವುದೋ ಒಂದು ನಿಮಗೆ ಅದು ನಂಬಿಕೆ ಬರಬೇಕು ಅಂಥವ್ರ ಹತ್ರ ಹೋಗಿ ಈ ಕೆಲಸ ಮಾಡಿದ್ರೆ ನನಗಾಗತ್ತಾ ಅಂತ ಕೇಳ್ಕೊಳ್ಬೇಕು. ನಿಮ್ಮ ಡೇಟ್ ಆಫ್ ಬರ್ತು ಅದು ಇದು ಇದ್ದರೆ ನಾನು ನನ್ನ ಹತ್ರನೇ ಬಂದು ಕೇಳಿ ಅಂತ ಹೇಳ್ತಲ್ಲ, ಯಾರಿಗೆ ನಿಮಗೆ ವಿಶ್ವಾಸ ಇರುತ್ತಲ್ಲ ಅವ್ರ ಹತ್ರ ಕೇಳಿ ಮುಂದುವರಿರಿ. ಇಲ್ಲಿ ಏನಾಗುತ್ತೆ ಗೊತ್ತಾ, ನಿಮ್ಮ ಬ್ರೈನ್ ಥರನೇ ಎಲ್ಲರ ಬ್ರೈನ್ ಇರಲ್ಲ, ನಿಮ್ಮ ಜೀವನದ ಥರನೇ ಶೈಲಿನೇ ಯಾರ ಹತ್ರ ಇರಲ್ಲ. ನಿಮಗಿರೋ ಧೈರ್ಯ ನನಗಿರಲ್ಲ, ನನಗಿರೋ ಧೈರ್ಯ ನಿಮಗಿರಲ್ಲ. ನನ್ನ ವೇ ಆಫಲ್ಲಿ ನಾನು ಹೇಳ್ತೀನಿ, ಅಲ್ಲಿಗೆ ನೀವು ಏನೇ ಇದ್ರೂ ಈ ರೀತಿ ಸುಮ್ಮನೆ ಕುತ್ಕೋಬೇಕಾಗತ್ತೆ, ಮಂಕ್ ಮಾಡಬೇಕಾಗತ್ತೆ. ಪ್ರೀತಿ ವಿಶ್ವಾಸ ಎಲ್ಲರಿಗೂ ಎಲ್ಲರ ಮೇಲೂ ಬೇಕು. ಹಾಗಂತ ಅದನ್ನೇ ತಲೆಯಲ್ಲಿ ಇಟ್ಕೊಂಡು ಅದನ್ನೇ ಡ್ರ್ಯಾಗ್ ಮಾಡಿಕೊಂಡು ಮುಂದುವರಿಯುವಂಥದ್ದಲ್ಲ. ಸೊ ಒಂದಷ್ಟು ನೀವು ಎಚ್ಚರಿಕೆಯಿಂದ ಇರಬೇಕಾಗಿರೋದು ಯಾವುದು ಗೊತ್ತಾ, ನೀವು ಮೌನವಾಗಿ ನಿಮ್ಮ ಮುಂದಿನ ಆಗು ಹೋಗುಗಳನ್ನ ನೀವು ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳ್ಳೋದು ಬೇಡ, ಅವಶ್ಯಕತೆ ಇಲ್ಲ. ಓಕೆ, ನಿಮ್ಗೆ ಯಾರು ಸರಿ ಅನ್ಸುತ್ತೆ ನಿಮ್ಮ ಜಾತಕಗಳನ್ನಾಗಲಿ ಇನ್ನೊಂದಾಗಲಿ ತೊಗೊಂಡು ಹೋಗಿ ಕೇಳಿಕೊಂಡು ಆ ವಿಚಾರದಲ್ಲಿ ಮುಂದುವರಿರಿ. ಏನಾಗತ್ತೆ ಅನ್ನೋದಕ್ಕೂ ಕೂಡ ಮುಂದುವರಿರಿ. ಹಾಗೆ ಮಾತಾಡುವಾಗ ತುಂಬ ಗಮನವಿಟ್ಟು ಸೂಕ್ಷ್ಮವಾಗಿ ಮಾತಾಡಬೇಕು. ಯಾರಿಗಾದ್ರೂ ನೀವು ಹರ್ಟ್ ಮಾಡಿದ್ರಿ ಅಂತ ಹೇಳಿದ್ರೆ ಕೆಲವು ವ್ಯಕ್ತಿಗಳು ನಿಮ್ಮ ಮನಸ್ಥಿತಿಯಲ್ಲೇ ಇರೋದಿಲ್ಲ, ತುಂಬಾ ನಿಮ್ಮನ್ನು ಡೇಂಜರ್ ಝೋನಿಗೆ ಎಲ್ಲಿಗೆ ತಳ್ಳಬೇಕು ಅಲ್ಲಿಗೆ ತಳ್ತಾರೆ. ಸೊ ಆಗ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ನೋಡಿ, ಈ ರೀತಿ ಮಂಕಾಗಿ ಸೈಲೆಂಟಾಗಿ ಸುಮ್ಮನೆ ಇರೋದು, ಸುಮ್ಮನೆ ಮಲ್ಗೋದು, ಸುಮ್ಮನೆ ಕೂರೋದು, ಈ ರೀತಿ ಜನಗಳು ನಿಮ್ಮನ್ನು ಮಾಡಿ ಇಡ್ತಾರೆ. ನಿಮ್ಮ ಜಾತಕದಲ್ಲಾಗಲಿ ಇನ್ನೊಂದಾಗಲಿ ಆ ಥರದ್ದಿರಲ್ಲ. ಆ ರೀತಿ ಆಗಬೇಕು ಅಂತ ಹೇಳಿದ್ರೆ ಕೆಟ್ಟ ಕಣ್ಗಳು ನಿಮ್ಮ ಮೇಲೆ ಆವರಿಸ್ಕೊಳ್ತು ಅಂತ ಹೇಳಿದ್ರೆ ಎಲ್ಲೋದ್ರೂ ನೀವು ಏಳಿಗೆ ಮಾಡ್ಕೊಳ್ಳೋದಕ್ಕಾಗಲ್ಲ. ಇಲ್ಲಿ ಕಂಪ್ಲೀಷನ್ ಅಂದರೆ ನಿಮ್ಮ ಕೆಲಸಗಳಾಗಿರಬಹುದು, ನೀವು ಯಾವುದೇ ಒಂದು ವೈ ವೈಯಕ್ತಿಕ ವಿಚಾರ ಆಗಿರ್ಬೋದು ರೀ, ಯಾವುದೇ ವಿಚಾರ ಆಗಿರಲಿ ಅದು, ಅಟ್ಲೀಸ್ಟ್ ನೀವು ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗ್ತೀನಿ ಅನ್ನೋದಾದರೂ ಇರ್ ಇರಲಿ, ನೀವು ಯಾವುದೋ ಒಂದು ಒಬ್ರು ಮನೆ ಫಂಕ್ಷನ್ಗೆ ಹೋಗ್ತೀನಿ ಅನ್ನೋದಾದರೂ ಇರಲಿ, ಕಂಪ್ಲೀಟಾಗಿ ಆ ಪ್ರೋಗ್ರಾಮ್ ಮುಗಿಸ್ಕೊಂಬರೋವರೆಗೂ ಬೇರೆಯವ್ರ ಹತ್ರ ಮಾತಾಡುವಂಥ ಅವಶ್ಯಕತೆ ಇಲ್ಲ. ಯಾಕೆಂದರೆ ನಿಮ್ಮ ನೀವು ಅಬ್ಸರ್ವ್ ಮಾಡಿ ನೋಡಿ, ನಿಮ್ಮ ಕೆಲಸಗಳು ಇನ್ನೇನು ಕಂಪ್ಲೀಟ್ ಆಗುತ್ತೆ, ಇನ್ನೇನು ನಾಳೆ ಆಗುತ್ತೆ, ಇನ್ನೇನು ನಾಡಿದ್ದಾಗತ್ತೆ ಅನ್ನೋ ಹೊತ್ತಿಗೆ ಅದು ಮುರಿದು ಹೋಗುತ್ತೆ. ಏಕೆಂದರೆ ಕೆಟ್ಟ ಕಣ್ಣುಗಳಿಂದ. ಇಲ್ಲಿ ಕಂಪ್ಯಾರಿಸನ್, ದಯವಿಟ್ಟು ಅವನು ಆ ಥರ ಬೆಳೆದ್ಬಿಟ್ಟ, ನಾನು ಈ ರೀತಿ ಬೆಳೆ ಬೆಳೀಲಿಲ್ಲ, ಈ ರೀತಿ ಯಾವುದು ಅಂದ್ಕೊಳ್ಳೋದಕ್ಕೆ ನೀವು ಹೋಗಲೇಬೇಡಿ. ಇಲ್ಲಿ ಬ್ಯಾಂಬೂ ಟ್ರೀ ಇದೆ, ಓಕೆ. ಬ್ಯಾಂಬು ಅಂದರೆ ಈ ಮರನ ಯೋಚನೆ ಮಾಡೋದು ನೋಡಿ. ಇಲ್ಲಿ ಯಾವುದು ಬೇಡ, ಈ ಈ ರೀಡಿಂಗಲ್ಲೇ ತೋರಿಸ್ತೀನಿ. ಇದು ಒಂದು ದೊಡ್ಡ ಮರದ ಬುಡ ಆಯಿತಾ, ಇದು ಒಂದು ಬಿದಿರು ಮರ. ಇದು ಏನು ಅನ್ಕೊಳ್ಳುತ್ತೆ, ಈ ಮರ ಈ ಮರದಷ್ಟು ನಾನು ಇಲ್ವಲ್ಲ, ಈ ಮರದ ರೀತಿ ಇಲ್ವಲ್ಲ ನಾನು ಅನ್ನೋದು. ನಿಮಗೆ ಗೊತ್ತಿದೆ, ಇದು ದಪ್ಪ ಇದೆ, ಇದು ಸಣ್ಣ ಇದೆ. ಬಟ್ ಆದರೆ ಬ್ಯಾಂಬು ನಾವು ಹುಟ್ಟಿದಾಗಿಂದ ಸಾಯೋವರೆಗೂ ಕೂಡ ಅದು ಉಪಯೋಗಕ್ಕೆ ಬರುತ್ತೆ. ನಿಮ್ಮಲ್ಲಿರೋ ಸ್ಟ್ರೆಂತ್ ನೀವು ನೋಡ್ಕೊಳ್ಳಿ. ಅವ್ರು ಯಾಕೆ ಹಾಗಿದ್ದಾರೆ, ಇವ್ರು ಯಾಕೆ ಹೀಗಿದ್ದಾರೆ ಅನ್ನೋದಕ್ಕಿಂತ ನಿಮ್ಮಲ್ಲೇ ಒಂದು ಸ್ಟ್ರೆಂತ್ ಇದೆ, ಆ ಸ್ಟ್ರೆಂತ್ನ ನೀವು ಉಪಯೋಗಿಸ್ಕೊಳ್ಳಿ, ಅದು ಕೂಡ ನಿಮಗೆ ಸಹಾಯ ಆಗತ್ತೆ. ನೀವು ಅಷ್ಟು ಸ್ಟ್ರೆಂತ್ ಇರೋರು ನಿಮ್ಮನ್ನು ಕುಗ್ಗಿಸ್ತಾರೆ, ಅದರಲ್ಲೂ ನೀವು ಕೂಡ ಮತ್ತೆ ಬೇರೆಯವ್ರ ಹತ್ರ ಶ ಕಂಪೇರ್ ಮಾಡ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಇಲ್ಲಿ ಒಂದು ಕಾರ್ಡ್ ಪಾಪಪ್ ಆಗಿದೆ, ಇಂಪ್ರೂವಿಂಗ್ ಹೆಲ್ತ್. ಇಲ್ಲಿ ಈ ಕಾರ್ಡ್ಸ್ಗಳು ಬಂದಿದೆ ನೋಡಿ. ಈ ರೀತಿ ತುಂಬ ವಿಚಾರಗಳನ್ನ ನೀವು ಮನಸ್ಸಿನಲ್ಲಿ ಇಟ್ಕೊಳ್ಳೋದು, ಕೊರ್ಗಿ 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 ಅದಕ್ಕೆ ಬಸ್ಟ್ ಔಟ್ ಆಗಬೇಕಲ್ಲ, ಏನಾದರೂ ಒಂದು ಆ ವಿಚಾರ ಹೊರಗಡೆ ಬರಬೇಕಲ್ಲ, ಈ ಹೆಲ್ತ್ ವಿಚಾರದಿಂದ ಅದು ಹೊರಗಡೆ ಬರುತ್ತೆ. ಸುಸ್ತಾಗೋದು, ಅಯ್ಯೋ ಅಂದರೆ ತಲೆನೋವು ಬರೋದು, ಗಾಬರಿ ಆಗೋದು, ಚಿಂತೆಗೀಡಾಗೋದು, ಒಂಥರ ಬೆಡ್ ರಿಡನ್ ಆಗಿರೋ ಥರ ಮಲಗೋದು, ಇದೆಲ್ಲದು ನಿಮ್ಮನ್ನು ನಿಮ್ಮ ಆರೋಗ್ಯದ ಕಡೆ ಹಾಳು ಮಾಡುತ್ತೆ. ನಿಮ್ಮ ಚಿಂತೆಗಳೇ ನಿಮ್ಮ ಆರೋಗ್ಯದ ವಿಚಾರಕ್ಕೆ ಹಾಳು ಮಾಡುತ್ತೆ. ನೀವು ನಂಬುವ ದೈವ ಏನು ಹೇಳ್ತಾ ಇದೆ ಗೊತ್ತಾ? ನಿಮ್ಮ ಹೆಲ್ತ್ ಹೆಲ್ತ್ ಕಡೆ ಗಮನ ಕೊಡಿ, ಆ ಹೆಲ್ತ್ ಇಂಪ್ರೂವಿಂಗ್ ಆಗ್ತಾ ಇದೆ. ನೀವು ಇನ್ನೂ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಟ್ಟು ಆರೋಗ್ಯದ ಕಡೆ ಒಂದಷ್ಟು ಚಿಂತಿತರಾಗಿ ಯೋಚನೆ ಮಾಡಿ. ಬರೀ ಇದೇ ವಿಚಾರವಾಗಿ ಯೋಚನೆ ಮಾಡಿಕೊಂಡ್ರೆ ಜೀವನ ಆಗಲ್ಲ. ನೀವು ನಿಮ್ಮನ್ನು ಕೂಡ ನೋಡ್ಕೊಳ್ಳಿ, ನಿಮ್ಮ ಆರೋಗ್ಯದ ಕಡೆನೂ ಗಮನ ಕೊಡಿ ಅಂತ ಹೇಳಿ ನೀವು ನಂಬುವ ದೈವ ದೇವರು ಹೇಳ್ತಾ ಇದೆ ಅಂತ ಹೇಳ್ತಾ, ಯಾರೆಲ್ಲ ಈ ರೀಡಿಂಗ್ ನೋಡಿದ್ರಿ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ ಈ ವಿಡಿಯೋ ಯೂಸ್ ಇದೆ ಅನ್ನೋದಾದರೆ ದಯವಿಟ್ಟು ಶೇರ್ ಮಾಡಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.